ಡ್ರೋನ್ ಪ್ರತಾಪ್ ಅವರು ಗೆಲ್ಲುವಂತ ಎಲ್ಲ ಲಕ್ಷಣವೂ ಕೂಡ ಇದೆ. ಇದನ್ನ ಪ್ರತಿಯೊಬ್ಬರು ಸಹ ಒಪ್ಕೋತಾ ಇದ್ದಾರೆ, ಹಾಗೆ ಒಪ್ಪುವಂತ ಮಾತು ಕೂಡ ಹೌದು. ಸೆವೆಂಟಿ ಫೈವ್ ದಿನಗಳು ಮುಕ್ತಾಯಗೊಂಡಿದೆ, ಅಂದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ದಿನಗಳು ಮುಕ್ತಾಯ ಆಗ್ತಾ ಬರ್ತಿದೆ. ಇನ್ನು ಸ್ವಲ್ಪ ದಿನಗಳು ಬಾಕಿ ಅಷ್ಟೇ, ಎಪ್ಪತ್ತು ದಿನಗಳು ಕಳೆದಿದೆ. ಕಿಚ್ಚ ಸುದೀಪ್ ಅವರು ಕೂಡ ಒಪ್ಪಿಕೊಂಡಿದ್ದಾರೆ. ಸಾಕಷ್ಟು ಜನ ಜೊತೆಗೆ ಮಾಜಿ ಕಂಟೆಸ್ಟೆಂಟ್ಸ್ ಬಿಗ್ ಬಾಸ್ನಿಂದ ಔಟ್ ಆಗಿ ಹೊರಗಡೆ ಬಂದಿದ್ದಾರಲ್ಲ, ಅವರು ಕೂಡ ಅದನ್ನೇ ಹೇಳ್ತಿರೋದು. ಸುಮ್ ಸುಮ್ಮನೆ ಹೇಳಕ್ಕಲ್ಲ, ನಿಜಕ್ಕೂ ಅವರೇ ಹೇಳ್ತಾ ಇರೋದು. ಬಿಗ್ ಬಾಸ್ನಲ್ಲಿ ಗೆಲ್ಲುವಂಥ ಎಲ್ಲ ಚಾನ್ಸಸ್ ಡ್ರೋನ್ ಪ್ರತಾಪ್ಗೆ ಇದೆ ಅಂತ, top three contestant finale contestant ಆಗಿ ಇರ್ತಾರೆ ಅಂತ. ಏಕೆಂದರೆ ಅವರ ಆಟವನ್ನು ಹತ್ತಿರದಿಂದ ನೋಡಿದವರು ಮಾಜಿ ಕಂಟೆಸ್ಟೆಂಟ್ಸ್ಗಳು. ಅವರೇ ಸಂದರ್ಶನದಲ್ಲಿ ಮಾಧ್ಯಮದಲ್ಲಿ ತಿಳಿಸ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಚೆನ್ನಾಗಿ ಆಟ ಆಡ್ತಿದ್ರೆ ಅವ್ರು ಗೆಲ್ತಾರೆ ಅಂತ. ಅದೇ ರೀತಿ ಜಡ್ಜಸ್ಗಳಾಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮದ ಜಡ್ಜಸ್ಗಳು ಅವರು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ, ಬೇರೆ ಬೇರೆ ಸೆಲೆಬ್ರಿಟೀಸ್ಗಳು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲ ಕಡೆ ವೈರಲ್ ಆಗಿಬಿಟ್ಟಿದ್ದಾನೆ ಡ್ರೋನ್ ಪ್ರತಾಪ್, ಕರ್ನಾಟಕದಾದ್ಯಂತ ಫೇಮಸ್ ಆಗಿಬಿಟ್ಟಿದ್ದಾನೆ. ಸೀಸನ್ ಹತ್ತರ ವಿಜೇತ ಬಿಗ್ ಬಾಸ್ ನಲ್ಲಿ ಡ್ರೋನ್ ಪ್ರತಾಪ್ ಅಂತ ಅನ್ಸ್ಕೊಳ್ಳೋಕೆ ಇನ್ನ ಸ್ವಲ್ಪ ದಿನಗಳು ಬಾಕಿ ಅಷ್ಟೇ. ನೀವು ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸುದೀಪ್ ಸರ್ ಕೂಡ ಸಪೋರ್ಟ್ ಮಾಡ್ತಾ ಇದ್ದು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಡ್ರೋನ್ ಪ್ರತಾಪ್ ಸೇಫ್ ಅಂತ ಕೂಡ ಅದೇನೆ ಅವ್ರನ್ನ ಬಚಾವ್ ಮಾಡ್ತಾರೆ. ಅವರ ಒಂದು ಆಟ ಎಲ್ಲರಿಗೂ ಕೂಡ ಇಷ್ಟವಾಗ್ತಿದೆ. ಸ್ಮಾರ್ಟ್ ಸ್ಮಾರ್ಟ್ನೆಸ್ ಅಂತಾರಲ್ಲ, ಗೇಮ್ ಪ್ಲೇ ಅಂತಾರಲ್ಲ, ಅದು ಚೆನ್ನಾಗಿ ವರ್ಕೌಟ್ ಆಗ್ತಿದೆ. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ ಗೆಲ್ಲುವಂತ ಎಲ್ಲ ಲಕ್ಷಣವೂ ಕೂಡ ಇದೆ. ಕಾದು ನೋಡೋಣ ಮುಂದೆ ಏನಾಗುತ್ತೆ ಅಂತ.